ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಬೇಸಿಗೆ ರಜಾನ ಮುಗಿಸಿ ಊರುಗಳಿಗೆ ರಿಟರ್ನ್ ಆಗ್ತಾ ಇದ್ದೀರಾ? ನಾನು ಬೇಸಿಗೆ ರಜಾನ ಮುಗಿಸ್ಕೊಂಡು ಫಂಕ್ಷನ್ ಎಲ್ಲ ಮುಗಿಸಿ ಬೆಂಗಳೂರಿಗೆ ರಿಟರ್ನ್ ಆಗ್ತಾ ಇದ್ದೀನಿ. ಜೊತೆಗೆ ಮಕ್ಕಳು ಅಂದರೆ ನನ್ನ ಓರ್ಗಿತ್ತಿ ಮಕ್ಕಳು ಮತ್ತು ನನ್ನ ತಮ್ಮನ ಮಗಳನ್ನ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅವ್ರಿಗೆ ಸ್ವಲ್ಪ ಇನ್ನೂ ರಜಾ ಇತ್ತು. ನನ್ನ ಮಗಳಿಗೆ ಬೇಗ ಸ್ಕೂಲ್ ಶುರುವಾಗಿತ್ತು, ಹಾಗಾಗಿ ಬೆಂಗಳೂರಿಗೆ ನಾವು ಬಂದು ಹೊರಟಿದ್ವಿ. ಅವರಿಗೆಲ್ಲ ರಜೆ ಇತ್ತಲ್ಲ, ಹಾಗಾಗಿ ಅವ್ರನ್ನೂ ಕರ್ಕೊಂಡು ಹೊರಟ್ವಿ. ನಾನು ಬೆಂಗಳೂರಿಗೆ ಬರಬೇಕಾದ್ರೆ ಒಂದು ಇನ್ಫಾರ್ಮೇಷನ್ ಕೊಡುವಂಥ ಒಂದು ವಿಷಯ ಕಾಣಿಸ್ತು, ಹಾಗಾಗಿ ವಿಡಿಯೋನ ಮಾಡ್ತಾಯಿದ್ದೀನಿ. ಏನಂತ ಅಂದರೆ, ಬ್ಯಾಂಗ್ಳೂರ್ ಟು ಕನಕಪುರ ಅಥವಾ ಮಳವಳ್ಳಿ ರೂಟ್ ಹೋಗೋರಿಗೆ ಈ ಇನ್ಫಾರ್ಮೇಷನ್ ಆಗಿರುತ್ತೆ. ಬನ್ನಿ, ಈ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಇದೆ.
ಫೈನಲಿ ಆಫ್ಟರ್ ಟೂ ಮಂತ್ಸ್ ವೆಕೇಷನ್ನ ಮುಗಿಸಿ, ಫಂಕ್ಷನ್ ಎಲ್ಲ ಮುಗಿಸಿ ಬೆಂಗಳೂರನ್ನ ತಲುಪಿದ್ದೀವಿ. ಏನಂತ ಅಂದರೆ, ನಾವು ಈ ಕಡೆಯಿಂದ ಹೋಗಿ ಎರಡು ತಿಂಗಳಾಗಿತ್ತು. ವೆಕೇಷನ್ಗೆ ಮತ್ತು ಫಂಕ್ಷನ್ಸ್ ಎಲ್ಲ ಇದ್ವಲ್ಲ, ಗೃಹ ಪ್ರವೇಶ ಎಲ್ಲ ಇತ್ತು, ಅದೆಲ್ಲ ಮುಗಿಸ್ಕೊಂಬರೋದು ಅಂತ ಮುಂಚೆನೇ ಪ್ಲ್ಯಾನ್ ಆಗಿತ್ತು. ಹಾಗಾಗಿ ಟೂ ಮಂತ್ಸ್ ಆಯಿತು ರಿಟರ್ನ್ ಬರೋಷ್ಟೊತ್ತಿಗೆ. ನಮಗೆ ಅಂದರೆ ಬ್ಯಾ ಬೆಂಗಳೂರಿಂದ ಕನಕಪುರ ರೂಟಲ್ಲಿ ಮಳವಳ್ಳಿ ಅಥವಾ ಮೈಸೂರಿಗೆ ಹೋಗೋರಿಗೆ ಯಾವುದೇ ಟೋಲ್ಗಳೇ ಇರಲಿಲ್ಲ ಮೊದಲು. ಅಂದರೆ ರೋಡ್ ಮೊದಲು ಸಿಂಗಲ್ ರೋಡ್ ಇತ್ತು. ಅದನ್ನು ಇವಾಗ ಹತ್ತತ್ರ one year back, one year ಆಯ್ತು ಅನಿಸುತ್ತೆ, ಡಬಲ್ ರೋಡ್ ಮಾಡಿದ್ದಾರೆ. ಡಬಲ್ ರೋಡ್ ಮಾಡಿ ಅಲ್ಲಿ ಟೋಲ್ನ ಕಲೆಕ್ಟ್ ಮಾಡ್ತೀವಿ ಅಂತ ಬೂತ್ಗಳನ್ನ ಮಾಡಿದರು. ಆದರೆ ಎಲ್ಲ ಅಲ್ಲಿ ಇರೋ ಲೋಕಲ್ಸ್ಗಳು ಅಂತ ಎಲ್ಲ ಗಲಾಟೆ ಮಾಡಿ ಏನಂತ ಹೇಳಿದರೆ, ಅಲ್ಲಿ ಟೋಲ್ನ ಹಾಕ್ಸ್ ಟೋಲ್ ಕಲೆಕ್ಷನ್ಗೆ ಬಿಟ್ಟಿರಲಿಲ್ಲ, ಕಲೆಕ್ಷನಿಗೆ ಬಿಟ್ಟಿರಲಿಲ್ಲ. ಆದರೆ ನಾವು ಆ ಕಡೆಯಿಂದ ಬರೋಷ್ಟೊತ್ತಿಗೆ ಅಲ್ಲಿ ಟೋಲ್ ಕಲೆಕ್ಟ್ ಮಾಡ್ತಾಯಿದ್ರು. ನಮಗೆ ಸ್ವಲ್ಪ ಶಾಕ್ ಆಯಿತು. ಯಾಕೆಂದರೆ ನಾವೇನು ಅಂದ್ಕೊಂಡಿದ್ವಿ, ಇಷ್ಟು ಬೇಗ ಆಗಲ್ಲ ಇದು, ಈ ಥರ ಗಲಾಟೆ ಎಲ್ಲ ನಡೀತಿದೆ ಅಲ್ಲ, ಹಾಗಾಗಿ ಆಗಲ್ಲ ಅಂತ ಅಂದ್ಕೊಂಡಿದ್ವಿ. ಆದರೆ ಈಗ ಅಲ್ಲಿ ಟೋಲ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಏನಂದರೆ ಬ್ಯಾ ಬ್ಯಾಂಗ್ಳೂರ್ ಟು ಮದ್ದೂರು ಮೈಸೂರು ರೋಡಲ್ಲಿ ಟೋಲ್ನ ಕಲೆಕ್ಟ್ ಮಾಡ್ತಾರೆ. ಅಲ್ಲಿ ಏನಂದರೆ ಬ್ಯಾ ತುಂಬ ದೊಡ್ಡದಾಗಿ ಮಾಡಿದ್ದಾರೆ ರೋಡು, ತುಂಬ ಸ್ಪೀಡಾಗಿ ಹೋಗ್ಬೋದು. ಅಲ್ಲಿ ಟೋಲ್ ಕಲೆಕ್ಟ್ ಮಾಡ್ತಾರೆ. ಅಲ್ಲಿ ಏನು ಏನು ಮಾಡಿದ್ದಾರೆ, ಸರ್ವಿಸ್ ರೋಡು ಕೂಡ ಇದೆ. ನಮಗೆ ಟೋಲ್ ಕಟ್ಟೋಕ್ಕಾಗಲ್ಲ ಅಂದರೆ ಸರ್ವಿಸ್ ರೋಡಲ್ಲಿ ಹೋಗ್ಬೋದು. ಆದರೆ ಇಲ್ಲಿ ಏನಾಗಿದೆ ಅಂದರೆ, ಕನಕಪುರ ಮಳವಳ್ಳಿ ಬೆಂಗಳೂರು ಟು ಕನಕಪುರ ರೋಡಲ್ಲಿ ಕಗ್ಗಲಿಪುರ ಅಂತ ಒಂದು ಊರು ಬರುತ್ತೆ, ಅಲ್ಲಿ ಟೋಲ್ನ ಹಾಕಿದ್ದಾರೆ. ಆ ಟೋಲಲ್ಲಿ ಅದೊಂದೇ ರೋಡ್ ಇರೋದು ನಮಗೆ. ಅಂದರೆ ಯಾರೇ ಹೋದ್ರೂ ಆ ರೋಡಲ್ಲೇ ಹೋಗಬೇಕು. ಸರ್ವಿಸ್ ರೋಡ್ ಯಾವುದೇ ಬಿಟ್ಟಿಲ್ಲ ಅವರು. ಯಾ ಸರ್ವಿಸ್ ರೋಡ್ ಇದ್ದರೆ ಯಾರು ನಮಗೆ ಟೋಲ್ ಕಟ್ಟೋಕ್ಕಾಗಲ್ಲ ಅಂದ್ರೆ ಸರ್ವಿಸ್ ರೋಡಲ್ಲಿ ಹೋಗ್ಬೋದು. ಏನಂತ ಹೇಳಿದ್ರೆ ಅದು ನ್ಯಾಷ್ನ ನ್ಯಾಷ್ನಲ್ ಹೈವೇ ಅಂತ ಹೇಳ್ತಾರೆ. ಆಮೇಲೆ ಏನೋ ಇನ್ನೊಂದು ಏನಂತಾರೆ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ದು ಇದು ಅಂತ ಹೇಳ್ತಾರೆ. ಹಾಗಾಗಿ ಯಾರೇ ಈಗ ಅಲ್ಲಿ ಹೋದ ಅಲ್ಲಿ ಟೋಲ್ ಕಲೆಕ್ಟ್ ಮಾಡಬೇಕಾದ್ರೆ ಮಾ ಬೆಂಗಳೂರು ಟು ಮೈಸೂರು ಮದ್ದೂರು ಮೂಲಕ ಹೋಗ್ಬೇಕಾದ್ರೆ ಇರೋ ರೋ ಹೈವೇಲಿ ಟೋಲ್ ಕಲೆಕ್ಟ್ ಮಾಡಿದ್ರೆ ಎಲ್ಲರೂ ಸ್ಟ್ರೈಕ್ ಮಾಡಿದ್ರು. ಇಲ್ಲಿ ಟೋಲ್ ಕಲೆಕ್ಟ್ ಮಾಡ್ತಿದ್ದೀರಾ, ಮಾಡೋಂಗಿಲ್ಲ, ಹಾಗೆ ಹೀಗೆ ಅಂತೆಲ್ಲ ಸ್ಟ್ರೈಕ್ ಮಾಡಿದ್ರು. ಆದರೆ ಇಲ್ಲಿ ಅಲ್ಲಿ ಸರ್ವಿಸ್ ರೋಡ್ ಇತ್ತು, ಬೇಡ ಅಂದ್ರೆ ಸರ್ವಿಸ್ ರೋಡಲ್ಲಿ ಹೋಗ್ಬೋದು. ಆದರೆ ಇಲ್ಲಿ ಯಾವುದೇ ಸರ್ವಿಸ್ ರೋಡ್ ಕೊಟ್ಟಿಲ್ಲ. ಯಾರೇ ಹೋದರೂ ಕೂಡ ಅಲ್ಲಿ ಟೋಲ್ ಮೂಲಕನೇ ಹೋಗಬೇಕು, ಟೋಲ್ ದಾಟ್ಕೊಂಡೇ ಹೋಗಬೇಕು. ಈಗ ನಾವೇನೋ ಅಪರೂಪಕ್ಕೆ ಯಾವಾಗಲೂ ತಿಂಗ್ಳಿಗೋ ಎರಡು ತಿಂಗ್ಳಿಗೋ ಹೋಗೋರು, ಆದರೆ ಡೈಲಿ ರೆಗ್ಯುಲರ್ ಹೋಗೋರ ಕತೆ ಏನಪ್ಪ ಅಂತ ಅನ್ನಿಸ್ತು ನನಗೆ. ಏನಂದರೆ ಈಗ ಸದ್ಯಕ್ಕೆ ಅವ್ರು ಟೂ ವೀಲರ್ಗೆ ಹಾಕಿಲ್ಲ, ಆ ಟೂ ವೀಲರ್ಗಳನ್ನ ಬಿಡ್ತಾ ಇದ್ದಾರೆ. ನಾನು ನೋಡಿದ ಮಟ್ಟಿಗೆ ಅವ್ರನ್ನ ಏನೂ ಚೆಕ್ ಮಾಡ್ತಿರ್ಲಿಲ್ಲ. ಅದನ್ನು ಬಿಟ್ಟು ನಾವು ಕಾರ್ಗಳಲ್ಲಿ ಹೋಗೋರು, ಟೆಂಪೋಗಳು ಮತ್ತು ಗೂಡ್ಸನ್ನು ತೊಗೊಂಡು ಹೋಗೋವು, ಆ ಥರದಕ್ಕೆಲ್ಲದಕ್ಕೂ ಕೂಡ ಈಗ ಎಷ್ಟೊಂದು ಜನ ಕನಕಪುರ, ಬೆಂಗಳೂರಿಂದ ಕನಕಪುರಕ್ಕೆ ಡ್ಯೂಟಿಗೆ ಹೋಗೋರು ಇರ್ತಾರೆ. ಅವ್ರು ಡೈಲಿ ತಿರುಗಾಡ್ತಾ ಇರ್ತಾರೆ. ಅವ್ರು ಅವರು ಕೂಡ ಪ್ರತಿದಿನ eighty five eighty five rupees ಅಂದರೆ ಹೋಗ್ತಾ ಬರ್ತಾ ನಿಮಗೆ ನೂರ ಒನ್ ಸಿಕ್ಸ್ಟಿ ಒನ್ ಸೆವೆಂಟಿ ರುಪೀಸನ್ನು ಆಗುತ್ತೆ. ಹಾಗಾಗಿ ಇದು ಎಷ್ಟು ಸರಿ ಅಂತ ನನಗೆ ಅನ್ನಿಸ್ತಿ ಅನ್ಸೋಕ್ಕೆ ಶುರುವಾಯಿತು, ಯಾವುದೇ ಸರ್ವಿಸ್ ರೋಡ್ ಇಲ್ಲದೆ ಇರೋ ಟೋಲ್ನ ತೊಗೋತಾ ಇದ್ದಾರೆ ಅಂತ ಹೇಳಿ. ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೀವು ಯಾರಾದರೂ ಮೊದಲೇನಾಗಿತ್ತಂದರೆ ಅಲ್ಲಿ ಟೋಲ್ ಕಲೆಕ್ಟ್ ಮಾಡ್ತಾರೆ ಅಂತ ಮದು ಬೆಂಗಳೂರು ಟು ಮೈಸೂರು ರೋಡಲ್ಲಿ ಎಲ್ಲರೂ ಮೈಸೂರಿಗೆ ಹೋಗೋರು ಈ ಕನಕಪುರ ರೂಟಲ್ಲೇ ಹೋಗ್ಬೋದು ಅಂತೇಳಿ ಈ ಕಡೆ ಬರ್ತಾಯಿದ್ರು. ಅಲ್ಲ ಇಲ್ಲಿ ಆದರೆ ಈಗ ಇಲ್ಲೂ ಕೂಡ ಟೋಲ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ನನಗೆ ನನಗೂ ಈ ಟೋಲ್ನ ಹೆಂಗೆ ಸ್ಕಿಪ್ ಮಾಡಿ ಹೋಗೋದನ್ನೋ ಐಡಿಯಾ ಇಲ್ಲ. ಯಾರಿಗಾದರೂ ಗೊತ್ತಿದ್ದರೆ ನಿಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ. ನೀವು ಯಾರಾದರೂ ಮದ್ದೂರು ಮದ್ದೂರು ಮೂಲಕ ಬೆಂಗಳೂರು ಮೈಸೂರಿಗೆ ಹೋಗೋರಿದ್ದರೆ ಅಲ್ಲೂ ಅಲ್ಲೂ ನೀವು ಫಾಸ್ಟಾಗಿ ಹೋಗ್ಬೋದು ಅಂದರೆ ಒಂದೂವರೆ ಗಂಟೆಗೆಲ್ಲ ನಾವು ಒಂದೂವರೆ ಎರಡು ಅವರಿಗೆಲ್ಲ ಮೈಸೂರು ತಲುಪ್ಬೋದು. ಆದರೆ ಈ ರೋಡ್ ಅಷ್ಟು ದೊಡ್ಡದಾಗಿಲ್ಲ, ಚಿಕ್ಕದಾಗಿದೆ, ಡಬಲ್ ರೋಡ್ ಇದೆ ಅಷ್ಟೇ. ಈ ರೋಡಲ್ಲಿ ನಿಮಗೆ ಟೈಮು ಸ್ವಲ್ಪ ಜಾಸ್ತಿ ತಗೊಳತ್ತೆ, ಆ ರೋಡಲ್ಲಿ ಸ್ವಲ್ಪ ಬೇಗ ತಲುಪ್ಬೋದು. ನೋಡಿ, ಇನ್ ಕೇಸ್ ನೀವೇನಾದರೂ ಈ ರೋಡ್ನ ಆ ರೋಡ್ನ ಅಲ್ಲಿ ಏನಪ್ಪ ಟೋಲ್ ಕಟ್ಟಬೇಕು ಅಂತ ಈ ರೋಡಲ್ಲಿ ಬರೋರು ಬರ್ತಿದ್ದವರಿದ್ದರೆ ಇಲ್ಲೂ ಕೂಡ ಟೋಲ್ನ ಕಲೆಕ್ಟ್ ಮಾಡ್ತಾರೆ. ಹಾಗಾಗಿ ಯೋಚನೆ ಮಾಡಿ, ನಿಮ್ಗೆ ಯಾವ್ದು ಬೆಟರ್ ಅನಿಸುತ್ತೆ ಅದನ್ನು ಚಾಯ್ಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಈ ವಿಡಿಯೋ ಮೂಲಕ. ಇದಿಷ್ಟು ನನ್ನ ಇವತ್ತಿನ ವಿಡಿಯೋದ ಇನ್ಫಾರ್ಮೇಷನ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನಷ್ಟು ಇನ್ಫಾರ್ಮೇಷನ್ಗಳೊಂದಿಗೆ ಡೈಲಿ ವ್ಲಾಗೊಂದಿಗೆ ನಿಮ್ಮನ್ನು ಭೇಟಿ ಭೇಟಿ ಮಾಡ್ತೀನಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನ್ನ ಮುಂದಿನ ವಿಡಿಯೋಗಳಿಗೆ ಮೋಟಿವೇಟ್ ಮಾಡುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.
ನೋಡಿ, ಇದೇ ಟೋಲು. ಬ್ಯಾಂಗ್ಳೂರ್ ಟು ಕನಕಪುರ ಮತ್ತು ಮಳವಳ್ಳಿಗೆ ಹೋಗಬೇಕಾದ್ರೆ ಕಲ್ ಕಗ್ಗಲಿಪುರ ಅನ್ನೋ ಊರ ಹತ್ರ ಸಿಗುತ್ತೆ ಇದು ಟೋಲು. ಆ ಕಡೆಯಿಂದ ಬರಬೇಕಾದ್ರೂ ಇದು ಇದೇ ಟೋಲ್ ಬರುತ್ತೆ, ಇದೇ ಟೋಲಲ್ಲಿ ಅಮೌಂಟನ್ನ ಕಲೆಕ್ಟ್ ಮಾಡ್ತಾರೆ. ಈ ಕಡೆಯಿಂದ ಹೋಗಬೇಕಾದ್ರೆ ಇದೇ ಟೋಲಲ್ಲಿ ಅಮೌಂಟನ್ನ ಕಲೆಕ್ಟ್ ಮಾಡ್ತಾರೆ. ಇನ್ ಕೇಸ್ ಅಂದರೆ ಫಾಸ್ಟ್ಯಾಗ್ ಇರ ಇರಬೇಕಾಗತ್ತೆ. ಫಾಸ್ಟ್ಯಾಗ್ ಇನ್ ಕೇಸ್ ಯಾರ ಹತ್ರ ಆದರೂ ರೀಚಾರ್ಜ್ ಇಲ್ಲ ಅಂತ ಏನಾದರೂ ಇದ್ದರೆ ಅವರಿಗೆ ಇಲ್ಲಿ ಏನೋ ಏನು ಮಾಡ್ತಾರಂತೆ ಅಂದರೆ ಒನ್ ಟು ಡಬಲ್ ಅಂದರೆ ಏಯ್ಟಿ ಫೈವ್ ರುಪೀಸ್ ಇದೆ ಒಂದು ಸೈಡಿಗೆ, ಒನ್ ಸೆವೆಂಟಿ ರುಪೀಸ್ ಒನ್ ಸೆವೆಂಟಿ ರುಪೀಸನ್ನು ಕಲೆಕ್ಟ್ ಮಾಡ್ತಾರಂತೆ. ಇದು ಎಷ್ಟು ಮಾತ್ರಕ್ಕೆ ಸರಿ ಅಂತ ನನಗೆ ಗೊತ್ತಿಲ್ಲ, ಫಾಸ್ಟ್ಯಾಗ್ ರೀಚಾರ್ಜ್ ಇಲ್ಲ ಅಂದರೆ. ಹಾಗಾಗಿ ನನಗೆ ಅಕಸ್ಮಾತ್ ವಯಸ್ಸಾದವ್ರು ಇರ್ತಾರಲ್ವ, ಅವರೆಲ್ಲ ಏನು ಮಾಡೋದು ಅಂತ ಅನ್ನಿಸ್ತು. ನೋಡಿ, ಇದು ಇವತ್ತು ಈ ವಿಡಿಯೋದ ಇನ್ಫಾರ್ಮೇಷನ್ ಆಗಿತ್ತು. Thank you.